ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ಪ್ರತಿ ಗುರುವಾರ ಅಥವಾ ಶುಕ್ರವಾರ ಬಂದರೆ ಚಿತ್ರ ರಸಿಕರಿಗೆ ಒಂದು ರೀತಿ ಹಬ್ಬ. ಯಾಕಂತಂದರೆ ಗುರುವಾರ ಶುಕ್ರವಾರ ಯಾವುದಾದ್ರೂ ಒಂದು ಚಿತ್ರ ತೆರೆ ಕಾಣುತ್ತೆ ಅನ್ನುವಂಥ ದೃಷ್ಟಿಯಿಂದ ಈ ಗುರುವಾರ ಒಂದು ವಿಶೇಷ ಏನು ಅಂತಂದರೆ, ವಿಶೇಷವಾಗಿ ರಜನಿಕಾಂತ್ ಅಭಿ ಅಭಿಮಾನಿಗಳೇ ಒಂದು ಹಬ್ಬ ಸಡಗರ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರ ಅಭಿನಯದ ಮಹತ್ವಾಕಾಂಕ್ಷೆಯ ಚಿತ್ರ, ಬಿಗ್ ಬಜೆಟ್ನ ಚಿತ್ರ ಕೂಲಿ ಇವತ್ತು ಬಿಡುಗಡೆಯಾಗಿದೆ. ರಾಜ್ಯವ್ಯಾಪ್ತಿ, ವಿಶ್ವವ್ಯಾಪ್ತಿ ಇದೊಂದು ವಿಶೇಷವಾದಂಥ ಚಿತ್ರ. ಸಾಕಷ್ಟು ಕುತೂಹಲವನ್ನು ಚಿತ್ರ ಹೊಂದಿತ್ತು. ಯಾಕಂತಂದರೆ ರಜನಿಕಾಂತ್ ಚಿತ್ರಗಳಿಗೆ ಪ್ರಚಾರವೇ ಬೇಕಿಲ್ಲ, ಅಭಿಮಾನಿಗಳೇ ಪ್ರಚಾರವನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದು ಹಂತಕ್ಕೆ ಪ್ರಚಾರವನ್ನು ಕ್ಲೈಮ್ಯಾಕ್ಸ್ ಹಂತಕ್ಕೆ ತಂದುಬಿಟ್ಟಿರ್ತಾರೆ. ಹಾಗಾಗಿ ಇವತ್ತು ಗುರುವಾರ ವಿಶ್ವವ್ಯಾಪ್ತಿ ಚಿತ್ರ ತೆರೆ ಕಂಡಿದೆ. ಕರ್ನಾಟಕ ರಾಜ್ಯ ಒಂದರಲ್ಲೇ ಮಲ್ಟಿಪ್ಲೆಕ್ಸ್ ಏಕಪರದೆ ಎರಡು ಸಾವಿರ ಥಿಯೇಟ್ರ್ಗಳಲ್ಲಿ ಕರ್ ಕರ್ನಾಟಕದಲ್ಲಿ ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ ಎಷ್ಟು ಅದು ಅವಾಗ ಕ್ರಿಯೇಟ್ ಮಾಡಿದೆ ಅನ್ನುವಂಥದ್ದು. ಸೊ ಹಾಗಾಗಿ ಕೂಲಿ ಚಿತ್ರ ಎಲ್ಲೆಡೆ ಭರ್ಜರಿ ಯಶಸ್ಸು ಕಂಡಿದೆ. ಈಗಾಗಲೇ ಅಭಿಮಾನಿಗಳು ಅವರ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸೊ ರಜನಿಕಾಂತ್ ಚಿತ್ರಗಳು ಅಂತಂದಾಗ ನೀವು ಗೊತ್ತು, ಅಲ್ಲೊಂದು ಭಯಂಕರವಾದಂಥ ಒಂದು ಸಂದೇಶ ಇರುತ್ತೆ, ಅವರ ಆ್ಯಕ್ಟಿಂಗಿಗೆ ಒಂದು ಒಂದು ಕಾಯುವಿಕೆ ಇರುತ್ತೆ. ಸೊ ಎಲ್ಲವನ್ನೂ ಇಟ್ಕೊಂಡು ನೋಡಿದಾಗ ಕೂಲಿ ಚಿತ್ರದ ತಾರಾ ಬಳಗವೇ ಒಂದು ನಿಮಗೆ ಅದ್ಭುತ ಅಂತ ಅನ್ಸುತ್ತೆ ನಿಮಗೆ. ಯಾಕಂತಂದರೆ ಈ ಚಿತ್ರದಲ್ಲಿ ಪ್ಲಸ್ ಪಾಯಿಂಟ್ ಏನು ಅಂತಂದರೆ ರಜನಿಕಾಂತ್ ಜೊತೆ ಅಮೀರ್ ಖಾನ್, ನಾಗಾರ್ಜುನ್, ಉಪೇಂದ್ರ, ನಮ್ಮ ಕರ್ನಾಟಕದ ನಟಿ ರಚಿತಾ ರಾಮ್, ಹೀಗೆ ದೊಡ್ಡ ಒಂಥರ ಟ್ವಿಸ್ಟ್ ಕೊಡುವಂಥ ಸನ್ನಿವೇಶಗಳು ಸಾಕಷ್ಟು ಬರ್ತಾ ಹೋಗ್ತವೆ. ಹಾಗಾಗಿ ಚಿತ್ರದಲ್ಲಿ ಸಾಕಷ್ಟು ನಿರೀಕ್ಷೆಗಳಿತ್ತು. ಪಾತ್ರವರ್ಗಗಳು ಏನೇನು ಪಾತ್ರ ಮಾಡಿದ್ದಾವೆ ಅನ್ನುವಂಥ ಒಂದು ಕುತೂಹಲ ಕೂಡ ಇತ್ತು. ಆ ಕುತೂಹಲಕ್ಕೆ ಇದೀಗ ತೆರೆ ಬಿದ್ದಿದೆ. ರಜನಿಕಾಂತ್ ಅಂದಾಗ ಸಹಜವಾಗಿ ನಿಮಗೆ ಅವ್ರದ್ದೊಂದು ಮ್ಯಾನರಿಸಮ್ಮು, ಅಭಿಮಾನಿಗಳ ಸಿಳ್ಳು ಚಪ್ಪಾಳೆ ಇದ್ದೇ ಇರುತ್ತೆ. ಸೊ ನಾನು ಮಂಡ್ಯದಲ್ಲಿ ಗುರುಶ್ರೀ ಥಿಯೇಟ್ರಿಗೆ ಹೋಗಿದ್ದೆ. ನೆನ್ನೆ ನಾನು ಆನ್ಲೈನ್ ಬುಕ್ ಮಾಡಿದ್ದೆ. ಯಾಕಂದರೆ ಈ ಸರಿ ಅಂತೂ ನಾನು ಹೇಳಿದ್ನಲ್ಲ, ಮಂಡ್ಯದಲ್ಲೂ ಕೂಡ ಆನ್ಲೈನಲ್ಲೇ ಟಿಕೆಟ್ ಬುಕ್ ಆಗಿತ್ತು. ಹಾಗಾಗಿ ಮೊದಲು ನಾವು ಬುಕ್ ಮಾಡ್ಕೊಂಡು ಹೋಗಿದ್ವಿ. ಮಂಡ್ಯದಲ್ಲೂ ಕೂಡ ಉತ್ತಮವಾದಂಥ ರೆಸ್ಪಾನ್ಸ್ ಇತ್ತು ಅಂತ. ಇನ್ನು ಚಿತ್ರದ ಬಗ್ಗೆ ನೇರವಾಗಿ ಬರೋದಾದರೆ ಚಿತ್ರ ಹೇಗಿದೆ ಅನ್ನುವಂಥ ಪ್ರಶ್ನೆ ನಿಮಗೆ ಕುತೂಹಲ ಇದ್ದರೆ ಪಿಕ್ಚರ್ ನೋಡದೇ ಇದ್ದವ್ರಿಗೆ, ಚಿತ್ರ ವಿಶಾಖಪಟ್ಟಣದ ಬಂದರು, ಹಡಗು ನಿಲ್ಲುವಂಥ ಬಂದರಿನಿಂದ ಚಿತ್ರ ಟೇಕಪ್ ಆಗುತ್ತೆ ಆರಂಭದಲ್ಲಿ. ಸೊ ಬಂದರಿನಲ್ಲಿ ಏನಂತಂದರೆ ಸಹಜವಾಗಿ ಎಲ್ಲ ರೌಡಿಸಮ್ ಚಿತ್ರಗಳಿದ್ದಂಗೆ ಅಲ್ಲೊಂದು ರಫ್ತು, ಒಂದು ಸ್ಮಗ್ಲಿಂಗು, ಈ ಥರದೊಂದು ಒಂದು ಚಿತ್ರ ಶುರುವಾಗ್ತಾ ಹೋಗ್ತದೆ. ವಿಶೇಷವಾಗಿ ಈ ಬಂದರ್ನಲ್ಲ ಆ ಸ್ಮಗ್ಲಿಂಗ್, ಅಲ್ಲಿ ಎರಡು ಪಾತ್ರಗಳು ನಿಮಗೆ ಟಕಾಪರ ಕಾಣುವಂಥದ್ದು, ಒಂದು ದಯಾಳ್ ಅನ್ನುವಂಥದ್ದು ಮತ್ತು ಸೈಮಾನ್ ಅನ್ನುವಂಥ ಪಾತ್ರ. ಸೈಮಾನ್ ಅನ್ನುವಂಥ ಪಾತ್ರವನ್ನು ನಾಗಾರ್ಜುನ್ ಮಾಡ್ತಾರೆ. ನಾಗಾರ್ಜುನ್ ಪಾತ್ರ ಇಡೀ ಎರಡು ಮುಕ್ಕಾಲು ಮೂರು ಗಂಟೆ ಗಂಟೆಗಳ ಇರ್ತದೆ. ದಿಯಾ ಪಾತ್ರ ಕೂಡ ದಯಾಳ್ ಅಂತ ಹೇಳಿದ್ನಲ್ಲ, ಆ ಪಾತ್ರವರ್ಗ ಕೂಡ ಕಾಂಪಿಟೇಷನ್ ಕೊಡುವಂಥದ್ದು, ಅಲ್ಲಿಂದನೇ ಕತೆ ಶುರುವಾಗುವಂಥದ್ದು. ಇನ್ನು ಕಟ್ ಮಾಡಿದ್ರೆ ನೆಕ್ಸ್ಟ್ ಒಂದು ಅದು ಚಿತ್ರ ಚೆನ್ನೈಗೆ ಶಿಫ್ಟ್ ಆಗುತ್ತೆ. ಚೆನ್ನೈಗೆ ಶಿಫ್ಟ್ ಆಗೋದು ಅಲ್ಲಿವರೆಗೂ ನಿಮಗೆ ರಜನಿಕಾಂತ್ ಎಂಟ್ರಿನೇ ಆಗೋದಿಲ್ಲ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಎಂಟ್ರಿನೇ ಆಗೋದಿಲ್ಲ. ಆಮೇಲೆ ರಜನಿಕಾಂತ್ ಎಂಟ್ರಿ ಆಗ್ತಾರೆ. ಅಲ್ಲಿ ಎಂಟ್ರಿ ಆದಾಗ ಅಲ್ಲೂ ಬೇರೆ ಥರದಲ್ಲಿ ಅವ್ರನ್ನ ಒಂದು ಫೋಕಸ್ ಮಾಡಿದ್ದಾರೆ ಡೈರೆಕ್ಟ್ರು.
ಒಂದು ಒಂದು ಹೌಸ್ ಇರುತ್ತೆ, ಅಲ್ಲಿ ಅವರು ರೆಂಟ್ಗೆ ಕೊಡುವಂಥದ್ದು, ಅದರ ಇನ್ಚಾರ್ಜ್ ಆಗಿ ಇರ್ತಾರೆ. ಅದೇ ಒಂದು ಅವರ ಒಂದು ಎಂಟ್ರಿ ಇದು ಡಿಫ್ರೆಂಟಾಗಿ ತೋರಿಸಿದ್ದಾರೆ ಅವ್ರನ್ನ, ರಜನಿಕಾಂತ್ ಅವ್ರನ್ನ. ಇದು ಅಬ್ಬರ ಏನಿಲ್ಲದೆ ತೋರಿಸ್ತಾರೆ. ಸೊ ಇದೆಲ್ಲ ನಡೀತಿರ್ಬೇಕಾದ್ರೆ ಅಲ್ಲಿ ದಿಢೀರಂತ ಚಿತ್ರಕ್ಕೆ ತಿರುವು ಕೊಡಾಗಿ ಒಂದು ಸಾವು ಆಗತ್ತೆ, ಸಾವು ಸಾವು ನಡೆಯುತ್ತೆ. ಅದು ರಾಜಶೇಖರ್ ಅಂತೇಳಿ ರಜನಿಕಾಂತ್ ಅವರ ಸ್ನೇಹಿತ ಒಂದು ಸಾವು ಆಗತ್ತೆ. ವಿಷಯ ತಿಳಿದ ತಕ್ಷಣ ಸಾವಿನ ಮನೆಗೆ ರಜನಿಕಾಂತ್ ಹೋಗ್ತಾರೆ. ಹೋದಾಗ ರಜನಿಕಾಂತ್ ಮಗಳು ಸಾರಿ ಸಾವು ಆ ಮನೆಗೆ ಹೋದಾಗ ರಾಜಶೇಖರ್ ಅವರ ಮಗಳು ಪ್ರೀತಿ ರಜನಿಕಾಂತ್ ಅವ್ರನ್ನ ಅಪ್ಪಾಜಿಯ ಹೆಣವನ್ನು ಶವವನ್ನು ಮುಟ್ಬೇಡ ಅಂತ ಹೇಳ್ತಾರೆ. ಒಂದು ದ್ವೇಷ ಆದರೂ ಕೂಡ ಒಂದು ರಿಯಾಕ್ಷನಲ್ಲೇ ಅವರು ರಜನಿಕಾಂತ್ ಹೂನಾರ ಹಾಕ್ಬಿಟ್ಟು ಹೊರಗಡೆ ಬರ್ತಾರೆ. ಸೊ ಮತ್ತೆ ತಿರುಗಿ ನೋಡೋದಕ್ಕೆ ಆ ಹುಡುಗಿ ಪ್ರೀತಿ ಅದನ್ನು ಹೂವು ತೆಗೆದು ಆಚೆಗಿಡ್ತಾಳೆ. ಅಂದರೆ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಏನೋ ಒಂದು ನಡೆದಿದೆ ಅಂತ. ಇಲ್ಲಿಂದನೇ ಚಿತ್ರ ಶುರುವಾಗಿದೆ ಅಂತಂದರೆ ರಾಜಶೇಖರ್ ಅಂತ ನನ್ನ ಪಾತ್ರ ಏನು ಹೇಳಿದ್ನಲ್ಲ, ಅಲ್ಲಿಂದ ಶುರುವಾಗಿದ್ದ ಕತೆ. ಯಾಕೆ ರಾಜಶೇಖರ್ ಶವವನ್ನು ಅಥವಾ ಪಾರ್ಥಿವ ಶರೀರವನ್ನು ರಜನಿಕಾಂತ್ ನೋಡೋಕೆ ಬಂದಾಗ ಮಗಳು ತಿರಸ್ಕಾರ ಮಾಡೋದು, ಏನು ನಡೀತು ಅಲ್ಲಿ ಅನ್ನುವಂಥ ಕತೆ ಅಲ್ಲಿ ಶುರುವಾಗಿದ್ದು ನಿಮಗೆ ಇಡೀ ಕೊನೆಯವರೆಗೂ ಕೂಡ ಚಿತ್ರ ಹೇಳ್ಕೊಂಡು ಹೋಗತ್ತೆ. ಅಲ್ಲಿಂದನೇ ಕತೆ ಶುರುವಾಗತ್ತೆ. ರಾಜಶೇಖರ್ ಯಾಕೆ ಸತ್ರು, ಏನು ಕಾರಣ? ಕುಟುಂಬದವರ ಪ್ರಕಾರ ಸಹಜ ಸಾವು ಅಂತ, ಆದರೆ ರಜನಿಕಾಂತ್ ಪ್ರಕಾರ ಇದು ಸಹಜ ಸಾವಲ್ಲ, ನನ್ನ ಸ್ನೇಹಿತನನ್ನ ಕೊಲೆ ಮಾಡಿದ್ದಾರೆ ಅನ್ನುವಂಥ ಮಟ್ಟಕ್ಕೆ ಅದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಈ ಸಂದರ್ಭದಲ್ಲಿ ರಾಜಶೇಖರ್ ಮಗಳು ಪ್ರೀತಿ ಮತ್ತು ರಜನಿಕಾಂತ್ ನಡುವೆ ಸ್ವಲ್ಪ ಮಾತುಕತೆ ನಡೆಯುತ್ತೆ. ರಜನಿಕಾಂತ್ ಕಂಡ್ರೆ ಅವ್ರಿಗೆ ಆಗೋದೇ ಇಲ್ಲ, ಏನೋ ಒಂದು ಇದೆ ನಮ್ಮ ಅಪ್ಪನ ಕೊಲೆಯ ಕಾರಣದಲ್ಲಿ ಅಂತ. ಆಮೇಲೆ ಒಂದು ಬೇರೆ ಆಯಾಮ, ಈಗ ಉದಾಹರಣೆಗೆ ಅಲ್ಲಿ ಇನ್ನೊಂದೇನೋ ಒಂದು ಸ್ಮಗ್ಲಿಂಗ್ ಸ್ಟಾರ್ಟ್ ಆಗುತ್ತೆ. ಸಾಮಾನ್ಯವಾಗಿ ನೀವು ಸತ್ತಾಗ ಬೆಂಗಳೂರಿನಲ್ಲಿ ಶವಗಳನ್ನು ಅಗ್ನಿಶ ಏನಂತಾರೆ ಬೆಂಕಿಯಲ್ಲಿ ಸುಡುವಂಥ ಒಂದು ವಿಚಾರ ಇದೆ. ಈ ಚಿತ್ರದಲ್ಲಿ ಒಂದು ಡಿಫ್ರೆಂಟ್ ಒಂದು ಶವವನ್ನು ಆಟೋಮೆಟಿಕಲಿ ಇದು ಮಾಡುವಂಥ, ಬ್ಲಾಸ್ಟ್ ಮಾಡುವಂಥ ಒಂದು ಸನ್ನಿವೇಶ ಬರುತ್ತೆ. ಅಲ್ಲಿ ರಾಜಶೇಖರ್ ಟೆಕ್ನಿಷಿಯನ್ ಆಗಿರ್ತಾರೆ, ವಿಜ್ಞಾನಿ ಥರ ಕೆಲಸ ಮಾಡ್ತಾ ಇರ್ತಾರೆ. ಇಷ್ಟು ಗುಟ್ಟು ಬಿಟ್ಕೊಟ್ರೆ ನಿಮಗೆ ಮುಂದಿನದೆಲ್ಲವೂ ಕೂಡ ತಿರುವುಗಳಾಗಿಯೇ ಹೋಗ್ತಾ ಹೋಗ್ತವೆ. ಇದು ಆರಂಭ, ನಾನು ಹೇಳಿದ್ದು ನಿಮಗೆ ಕಥೆಯ ಆರಂಭ. ಇಷ್ಟು ನಾನು ಹೇಳ್ಬೋದು. ಕಥೆನ ನೋಡ್ಕೊಂಡು ಹೋಗ್ಬೇಕು ನೀವು. ಇದರಲ್ಲಿ ನಾಗಾರ್ಜುನ್ ಪಾತ್ರ ಏನು, ಅಮೀರ್ ಖಾನ್ ಪಾತ್ರ ಏನು, ಉಪೇಂದ್ರ ಪಾತ್ರ ಏನು ಮತ್ತು ರಚಿತಂ ರಚಿತಾರಾಮ್ ಪಾತ್ರ ಏನು ಅಂತ ನೀವು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಪ್ರಿಯ ವೀಕ್ಷಕರೇ, ನಾನು ರಚಿತಾರಾಮ್ ಕರ್ನಾಟಕದ ಪ್ರತಿಭೆ ಆದಿದ್ದರಿಂದ ಒಂದು ಮಾತನ್ನು ನಾನು ಗಮನಿಸಬೇಕು, ಹೇಳ್ಬಿಡ್ತೀನಿ, ನೀವು ಕೂಡ ಅದನ್ನು ಎಂಜಾಯ್ ಮಾಡ್ತೀರಿ ಅಂತ. ಆರಂಭದಲ್ಲಿ ರಚಿತಾರಾಮ್ ಬಂದಾಗ ಆಕೆಗೆ ಏನು ಕೆಲಸವೇ ಇಲ್ಲ, ಏನು ಪಾತ್ರ ಕೊಟ್ಟರು, ಯಾಕೆ ಕರ್ಕೊಂಬಂದರು ಅಂತ ನಿಮ್ಗೆ ಅನ್ಸ್ಬಿಡುತ್ತೆ ಪ್ರೇಕ್ಷಕರಿಗೆ. ಆಶ್ಚರ್ಯ ಅಂದರೆ ನನ್ನ ಪ್ರಕಾರ ರಚಿತಾರಾಮ್ ಬುಲ್ಬುಲ್ಲಿಂದ ಇದುವರೆಗೆ ಎಷ್ಟು ಅಭಿನಯ ಮಾಡಿದ್ದಾರೆ, ಆ ಎಲ್ಲ ಚಿತ್ರಗಳನ್ನು ಮೀರಿಸುವಂಥ ಕ್ಯಾರೆಕ್ಟರ್ನ ಡೈರೆಕ್ಟ್ರು ಕೊಟ್ಟಿದ್ದಾರೆ. ಅದ್ಭುತವಾದಂಥ ಪಾತ್ರ, ನೀವು ನೋಡೋಕ್ಕೆ ಸಾಧ್ಯವೇ ಇಲ್ಲ, ನೀವು ಗಮನಿಸೋದಿಲ್ಲ. ಯಾಕಂದರೆ ನಾನು ಯಾಕೆ ತೆಲುಗು ತಮಿಳು ಕಥೆಗಾರರನ್ನ ಅಷ್ಟು ಇಷ್ಟಪಡ್ತೀನಿ ಅಂದರೆ ಬೇರೆ ಭಾಷೆ ಇಷ್ಟಪಡೋದಿಲ್ಲ ಅಂತಲ್ಲ, ಕಥೆಗಳನ್ನು ಹೆಂಗೆ ಟ್ವಿಸ್ಟ್ ಕೊಡ್ತಾರೆ ಅಂದರೆ ಒಬ್ಬ ಕನ್ನಡದ ನಡಿಯನ್ನು ತೆಗೆದುಕೊಂಡೋಗಿ ಅದ್ಭುತವಾದ ಪಾತ್ರ ಪೋಷಣೆ ಮಾಡಿದ್ದಾರೆ. ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ರಚಿತಾರಾಮ್ ಕನ್ನಡ ಚಿತ್ರರಂಗದಲ್ಲಿ ಪಾತ್ರ ಮಾಡೇ ಇಲ್ಲ, ಅಷ್ಟು ಅದ್ಭುತವಾದಂಥ ಕ್ಯಾರೆಕ್ಟರ್ನ ಅವ್ರು ಕೊಟ್ಟಿದ್ದಾರೆ. ಅಲ್ಲೂ ಟ್ವಿಸ್ಟ್ಗಳಿದೆ. ಅವ್ರು ಅವ್ರ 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 ಬ್ಲಾಕ್ ಬಾಯ್ ಫ್ರೆಂಡ್ ಯಾರು, ಅಲ್ಲೇನು ತುಂಬ ಒಂದಕ್ಕೊಂದು ಟ್ವಿಸ್ಟು ನೀವು ನೋಡ್ಬೇಕು ಅದನ್ನ. ಹಾಗಾಗಿ ರಚಿತರಾಮ್ ಬಗ್ಗೆ ನಾವು ಹೇಳ್ಬೋದು. ಉಪೇಂದ್ರನ ಕತೆ ಏನಪ್ಪ ನೀವು ಕೇಳ್ಬೋದು, ಉಪೇಂದ್ರ ಅವರು ಎಲ್ಲಿ ಬರ್ತಾರೆ ಏನು ಅಂತ. ನಿಮಗೆ ಫಸ್ಟ್ ಹಾಫು ಇಲ್ಲ, ಸೆಕೆಂಡ್ ಹಾಫು ಇಲ್ಲ, ಪಿಕ್ಚರ್ ಇನ್ನೇನು ಮುಗಿದೋಯ್ತು, ಎರಡೂವರೆ ಗಂಟೆ ಆಯಿತು ಇಲ್ಲ, ಎರಡು ಮುಕ್ಕಾಲು ಗಂಟೆ ಆಯಿತು ಇಲ್ಲ, ಇನ್ನು ಹದಿನೈದು ನಿಮಿಷ ಇದೆ ಅನ್ನುವಾಗ ದಾದಾ ಉಪೇಂದ್ರ ಎಂಟ್ರಿ ತಗೋತಾರೆ. ಅವ್ರು ಎಂಟ್ರಿ ಯಾಕೆ ತಗೊಂಡ್ರು, ಯಾಕೆ ಬಂದರು, ಯಾರ ಪರವಾಗಿ ಬಂದರು, ಅದು ಕುತೂಹಲ, ನೀವು ಅದು ನೋಡ್ಬೇಕು. ಇನ್ನು ಅಮೀರ್ ಖಾನ್ ಬೇರೆ ಒಬ್ಬ ಎಂಟ್ರಿ ತಗೋತಾನೆ. ಅಮೀರ್ ಖಾನ್ ಹೆಂಗೆ ಬಂದರು ಅಂತಂದರೆ ಅದೊಂದು ದೊಡ್ಡ ಕತೆ ಅದು. ಇನ್ನು ಪಿಕ್ಚರೇ ಮುಗ್ದೋಯ್ತು ಇನ್ನು ಹತ್ತು ನಿಮಿಷ ಅನ್ನುವಾಗ ಒಂದು ಹೆಲಿಕಾಪ್ಟರ್ಲ್ಲಿ ಬರ್ತಾರೆ ಅಮೀನ್ ಖಾನ್ ಅಮೀರ್ ಖಾನ್. ಅವ್ರದ್ದು ಅದ್ಭುತವಾದ ಪಾತ್ರ, ಅವ್ರು ಯಾಕೆ ಬರ್ತಾರೆ? ಸೊ ನೋಡಿ, ಒಂದಕ್ಕೊಂದು ಒಂದಕ್ಕೊಂದು ಪಾತ್ರ ಪೋಷಣೆ ಅದ್ಭುತವಾಗಿ ಹೋಗಿದೆ. ಕಥೆ ಆರಂಭದ ಮಾತ್ರ ಸ್ವಲ್ಪ ಸ್ಲೋ ಆಗಿ ಹೋಗುತ್ತೆ, ಸ್ವಲ್ಪ ಸ್ಲೋ ಆಗಿ ಹೋಗುತ್ತೆ. ಸೊ ಹೋಗ್ತಾ ಹೋಗ್ತಾ ಅದ್ರ ಕತೆ ಟೇಕಪ್ ಆಗ್ತಾ ಹೋಗ್ತದೆ ಅಂತ ಹೇಳ್ಬೋದು, ಆ ಥರ ಹೇಳ್ಬೋದು. ಇಷ್ಟು ಹೇಳ್ಬೋದು ನಾನು. ಆದರೆ ಕಥೆಯನ್ನು ನೋಡ್ಬೋದು. ರಜನಿಕಾಂತ್ ಅಭಿಮಾನಿಗಳಿಗೆ ಹಬ್ಬ, ಅವ್ರು ಗೊತ್ತಲ್ಲ ಅವ್ರ ಮ್ಯಾನರಿಸಮ್ಮು ಮತ್ತು ಆ ವಯಸ್ಸಲ್ಲಿ ಏನು ರೀ ಅದು ಡ್ಯಾನ್ಸ್ ಮಾಡೋದಿರ್ಬೋದು, ಆ ವಯಸ್ಸಲ್ಲಿ ಆ ಫೈಟ್ ಮಾಡೋದು. ನನಗೆ ವಿಶೇಷವಾಗಿ ಡ್ಯಾನ್ಸ್ ಒಂದು ಸಾಂಗ್ ಇದೆ ಆರಂಭದಲ್ಲಿ ಅವ್ರ ಇಂಟ್ರಡಕ್ಷನ್ ಆದಮೇಲೆ ಏನು ಸ್ಟೆಪ್ ಆಗ್ತಾರೆ ಆ ಮನುಷ್ಯ ಅಂತಂದರೆ ಅದ್ಭುತ. ಅದನ್ನು ಇಡೀ ಚಿತ್ರದಲ್ಲಿ ಅವ್ರ ಅಭಿಮಾನಿಗಳು ಎಂಜಾಯ್ ಮಾಡ್ತಾರೆ, ಖುಷಿ ಪಡ್ತಾರೆ. ನಾನು ಇದರಲ್ಲಿ ಲೋಕೇಶ್ ಕನಕರಾಜ್ ಅಂತೇಳಿ ಭರವಸೆ ನಿರ್ದೇಶಕ, ಸೂಪರ್ ಡೂಪರ್ ಚಿತ್ರಗಳನ್ನು ಕೊಟ್ಟಿರುವಂಥದ್ದು ತೆಲುಗು ತಮಿಳಲ್ಲಿ. ಈ ಚಿತ್ರದಲ್ಲಿ ಅವರು ಕತೆ ಚಿತ್ರಕಥೆ ಎರಡನ್ನೂ ನಿಭಾಯಿಸಿದ್ದಾರೆ. ಅದ್ಭುತವಾದಂಥ ಕತೆ ಇದೆ ಅನ್ನುವಂಥದ್ದು. ಅದ್ರ ಅದನ್ನು ಹೇಳಿದ್ನಲ್ಲ, ಇದು ಅಷ್ಟೇ ಪೇಷನ್ಸ್ ನೋಡಬೇಕು. ತುಂಬ ಸಸ್ಪೆನ್ಸ್ ಏನಿಲ್ಲ, ಆರಾಮಾಗಿ ಕತೆ ನೋಡ್ಕೊಂಡು ಹೋಗುತ್ತೆ ಅಂತ. ಛಾಯಾಗ್ರಹಣ ಗಿರೀಶ್ ಗಂಗಾಧರ್ನ್ ಅಂತ ಅದ್ಭುತವಾದಂಥ ಫೋಟೋಗ್ರಫಿ ಮಾಡಿದ್ದಾರೆ. ಎಡಿಟಿಂಗ್ ಕೂಡ ಫಿಲೋಮಿನಾ ರಾಜ್ ಅಂತ ಅವರು ಕೂಡ ಸೀನಿಯರ್ ಎಡಿಟರು. ಎಲ್ಲೂ ಕೂಡ ಚಿತ್ರ ತುಂಬ ಫಾಸ್ಟಾಗಿ ಹೋಗ್ತಾ ಇರ್ತದೆ, ನಿಮಗೆ ಬೋರ್ ಆಗೋದಿಲ್ಲ. ಎಡಿಟಿಂಗ್ ಕೂಡ ಸಕ್ಸಸ್ ಅಂತ ಹೇಳ್ಬೋದು. ಸಂಗೀತ ಅನಿರುದ್ಧ್ ರವಿಚಂದರ್ ಅಂತ. ಎರಡು ಹಾಡುಗಳು ಒಂದಷ್ಟು ತುಂಬ ಸ್ಟೆಪ್ ಹಾಕ್ಸಿದ್ದಾರೆ ಯಾರಿಗೆ, ರಜ ರಜನಿಕಾಂತ್ ಅವ್ರಿಗೆ. ಅದೊಂದು ನಿಮಗೆ ಗಮನ ಸೆಳೆಯುತ್ತೆ. ಹೆಚ್ಚು ಹಾಡುಗಳಿಲ್ಲ. ಆಮೇಲೆ ರಜನಿಕಾಂತ್ಗೆ ಹೀರೋಯಿನ್ನು ನೀವು ಎಕ್ಸ್ಪೆ ಎಕ್ಸ್ಪೆಕ್ಟ್ ಮಾಡಬೇಡಿ, ಡ್ಯೂಯೆಟ್ ಸಾಂಗ್ ಇರುತ್ತೆ ಅಂತ ಕಾರಣ ಇದೆ, ಅದಕ್ಕೆ ಯಾಕೆ ಅವರು ಹೀರೋಯಿನ್ ಕೊಟ್ಟಿಲ್ಲ ಅಂತ ಅದು ಕೂಡ. ಇನ್ನು ಸನ್ ಪಿಕ್ಚರ್ಸ್ ಅಂತ ಪಿಕ್ಚರ್ ನಿರ್ಮಾಣ, ಸನ್ ಪಿಕ್ಚರ್ಸ್ ಅಂದರೆ ದೊಡ್ಡ ಉದಯ ಟಿ ವಿ ಇತ್ತಲ್ಲ, ಅದು ಅದು ಅವರ ವ್ಯಾಪ್ತಿ ಬರ್ತದೆ ಸನ್ ಪಿಕ್ಚರ್ ಅಂತೇಳಿ. ದಯಾನಿಧಿ ಮಾರನ್ ಅಂತ ಕೇಳಿದರೆ ಅವ್ರು ಅವರ ಪ್ರೊಡ್ಯೂಸಲ್ಲಿರುವಂಥದ್ದು. ದುಡ್ಡನ್ನು ಅದ್ಭುತ ಖರ್ಚು ಮಾಡಿದ್ದಾರೆ. ಆದರೆ ಸನ್ ಪಿಕ್ಚರ್ಸ್ ಕೈ ಹಾಕಿದ್ರೆ ಅದು ದೊಡ್ಡ ಬ್ಲಾಸ್ಟರ್ ಅಂತ. ಸೊ ಆ ಥರದ್ದೊಂದು ಚಿತ್ರ ಸಿರಿವಂತಿಕೆ ಅಂತ ಕೊಡ್ತಾ ಹೋಗ್ತದೆ. ನಾನು ಹೇಳಿದ್ನಲ್ಲ, ಆ ಚಿತ್ರದಲ್ಲಿ ನಾಗಾರ್ಜುನ್ ಜೊತೆಗೆ ನವೀನ್ ಸಾಯಿರ್ ಅಂತ ಒಬ್ಬರು ಮಾಡಿದ್ದಾರೆ. ಆಮೇಲೆ ಶ್ರುತಿ ಹಾಸನ್ ನಿಮ್ಗೆ ಗೊತ್ತಿರುವಂಥದ್ದು, ಸತ್ಯರಾಜ್, ಅಮೀರ್ ಖಾನ್, ರಚಿತಾ ರಾಮ್, ಇವೆಲ್ಲ ಇದ್ರ ಜೊತೆ ಕೆಲವು ಪಾತ್ರಗಳು ಬರ್ತವೆ. ಆರಂಭದಲ್ಲಿ ಹೇಳಿದಂಗೆ ಒಂದು ಬಂದರ್ನಿಂದ ಶುರುವಾದಂಥ ಕತೆ ಫಿನಿಶಿಂಗ್ ಕೂಡ ಬಂದರ್ನಲ್ಲಾಗತ್ತೆ. ಕೂಲಿ ಯಾಕೆ, ಆ ಕೂಲಿ ಚಿತ್ರದ ಹೆಸರನ್ನ ಇಟ್ಟಿದ್ದಾರೆ. ಕೂಲಿ ಯಾಕೆ ಅವರು ಕೂಲಿ ಆಗಿದ್ರ ಅಂದರೆ ನಿಮಗೆ ನೀವು ಆರಂಭದಿಂದ ಅಂತ ಅಂತ್ಯದವರೆಗೆ ರಜನಿಕಾಂತನ ಕೂಲಿ ಪಾತ್ರದಲ್ಲಿ ನೋಡೋಕ್ಕೆ ಆಗೋದಿಲ್ಲ. ಅಲ್ಲೂ ಕೂಡ ನಿರ್ದೇಶಕರು ಇಷ್ಟು ಜಾಣಮೆಯಿಂದ ಪಿಕ್ಚರ್ಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ ಅಂತ ಅನ್ಸುತ್ತೆ ನಿಮಗೆ. ಕೂಲಿ ಅಂದರೆ ಅವರು ಆರಂಭದಲ್ಲೆಲ್ಲೋ ಯಾವುದೋ ರೈಲ್ವೆ ಸ್ಟೇಷನ್ ಕೆಲಸ ಮಾಡ್ತಾರೆ, ಕೂಲಿ ಮಾಡ್ತಾರೆ, ಇಲ್ಲ, ಹೆಸರು ಕೂಲಿ. ಆ ಕೂಲಿಯಲ್ಲೂ ಕೂಡ ಒಂದಷ್ಟು ತಿರುವುಗಳನ್ನು ಚಿತ್ರ ನಿರ್ದೇಶಕರು ಕೊಡ್ತಾ ಹೋಗ್ತಾರೆ. ಸೊ ಹಂಗಾಗಿ ನಿಮಗೆ ನಿರೀಕ್ಷೆಯನ್ನು ಇಟ್ಕೊಂಡು ಹೋಗಿದ್ದೀರಿ ರಜನಿಕಾಂತ್ ಅಭಿಮಾನಿಗಳಿಗೆ ಹಬ್ಬವೋ ಹಬ್ಬ. ಯಾಕಂದರೆ ಆಮೇಲೆ ಈಗ ಕರ್ನಾಟಕದವ್ರು ಆದರೆ ಉಪ್ಪಿಗೋಸ್ಕರ ಕಾಯ್ತಾ ಇರ್ತಾರೆ, ಅದೊಂದು ದೊಡ್ಡ ಸಡಗರ ಥಿಯೇಟ್ರ್ನಲ್ಲಿ. ಸೊ ಅಮೀರ್ ಖಾನ್ ಬಂದಾಗಲೂ ಅವರ ಅಭಿಮಾನಿಗಳು ಚಪ್ಪಾಳೆ ಹೊಡಿತಾರೆ. ಹಿಂಗಾಗಿ ತಿರುವುಗಳ ಮೇಲೆ ತಿರುವು ಸಿಗ್ತದೆ. ಟೆಕ್ನಿಕಲಿ ಚಿತ್ರ ಶ್ರೀ ಶ್ರೀ ಶ್ರೀವಂತಿಕೆ ಅಂತ ಕೊಡಿದೆ ಅಂತ ಹೇಳ್ಬೋದು. ಹಾಗಾಗಿ ಚಿತ್ರವನ್ನು ಖಂಡಿತ ನೋಡ್ಬೋದು, ಬೇಸರ ಆಗೋದಿಲ್ಲ, ಆಯ್ತಲ್ಲ. ಹಾಗಾಗಿ ಲೋಕೇಶ್ ಕನಕರಾಜ್ರವರ ಪ್ರಯತ್ನ ನಿಜಕ್ಕೂ ಕೂಡ ಖುಷಿ ಕೊಟ್ಟಿದೆ ಅಂತ ಹೇಳ್ತಾ, ನೀವು ಚಿತ್ರವನ್ನು ನೋಡಿ ಖುಷಿ ಪಡಿ, ಆನಂದ ಪಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ನಮ್ಮ ಚಾನಲ್ನ ಯೂಟ್ಯೂಬ್ನಲ್ಲಿ ನೀವು ಏನಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬರ್ ಆಗಿ ಮತ್ತು ನಮ್ಮ ಮಾತಿನಿಂದ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.